ನೇರವಾಗಿ ಆ ಒಂದು ಹಣ ಹೋಗುವಂತಹ ಕೆಲಸ ಇವತ್ತು ಆಗ್ತಾ ಇದೆ ಸೊ ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ರೈತರು ಅದರ ಸೌಲಭ್ಯವನ್ನ ಪಡ್ಕೊಳ್ತಾ ಇದ್ದಾರೆ ಸುಮಾರು ಎರಡು ಹಲವು ಲಕ್ಷ ರೈತರು ಈ ಒಂದು ಕಿಸಾನ್ ಕಿಸಾನ್ ಸೌಲಭ್ಯವನ್ನ ಪಡ್ಕೊಳ್ತಾ ಇದ್ದಾರೆ ಅದೇ ರೀತಿ ಫ್ರೂಟ್ಸ್ ಐಡಿ ಅಂತ ಇದೆ ರೈತರು ಯಾವುದೇ ಪರಿಹಾರವನ್ನು ಪಡ್ಕೊಳ್ಬೇಕಂದ್ರೆ ಬರ ಪರಿಹಾರ ಇರ್ಬೋದು ಅಥವಾ ಅತಿವೃಷ್ಟಿ ಅನಾವೃಷ್ಟಿ ಏನೇ ಆಗ್ಲಿ ಪರಿಹಾರ ಪಡ್ಕೊಳ್ಬೇಕಂದ್ರೆ ಫ್ರೂಟ್ ಸೈಡಲ್ಲಿ ರಿಜಿಸ್ಟ್ರೇಷನ್ ಆಗ್ತೈತಿ ಸೊ ನಮ್ಮ ಜಿಲ್ಲೆಯಲ್ಲಿ ಕೇವಲ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನ ಮಾತ್ರ ಮಾಡ್ಕೊಂಡಿದ್ರು ಇವತ್ತು ನಾವೊಂದು ಡ್ರೈವ್ ಅನ್ನ ತೆಗೆದುಕೊಂಡ್ವಿ ಒಂದು ತಿಂಗಳಲ್ಲಿ ನಾವು ಡ್ರೈವ್ ತೆಗೆದುಕೊಂಡಿದ್ದು ಸುಮಾರು ನಮ್ಮಲ್ಲಿ ಎಂಟು ಲಕ್ಷ ಆರ್ ಟಿ ಸಿ ಗಳಿದಾವೆ ಆ ಎಂಟು ಲಕ್ಷದಲ್ಲಿ ಆರು ಲಕ್ಷಗಳನ್ನು ಇವತ್ತು ಆರ್ ಟಿ ಸಿಗಳನ್ನ ನಾವು ಜೋಡಣೆಯನ್ನು ಮಾಡಿದ್ವಿ ಒಂದು ತಿಂಗಳ ಒಳಗಡೆ ಈ ಕೆಲಸ ಆಗಿದೆ ಮುಂದಿನ ಇನ್ನೂ ಒಂದು ತಿಂಗಳ ಒಳಗಡೆ ಮ್ಯಾಕ್ಸಿಮಮ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ವರ್ಗೂ ಮಾಡಿಸಿದ್ವಿ ಇಲ್ಲಿ ನುಡಿದಿದ್ದು ಲ್ಯಾಂಡ್ ಕನ್ವರ್ಷನ್ ಆಗಿರುತ್ತೆ ಅದನ್ನು ಮಾಡೋದಕ್ಕಾಗೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಆರ್ ಟಿ ಸಿಗಳನ್ನ ಆಧಾರ್ ಗೆ ಜೋಡಣೆ ಮಾಡಿ ನಮ್ಮ ಮೊಬೈಲ್ಗೆ ಲಿಂಕ್ ಮಾಡಿ ಅಕೌಂಟ್ ಗೆ ಲಿಂಕ್ ಮಾಡೋದ್ರಿಂದ ಅವರಿಗೆ ಮುಂದೆ ಯಾವುದೇ ಪರಿಹಾರ ಸಿಗ್ಬೇಕಾದ್ರೆ ಲಾಸ್ಟ್ ಟೈಮ್ ನಮ್ಗೆ ಮಳೆಯಿಂದ ಏನು ಹಾಲಿಕಲ್ ಬಿದ್ದು ಬೆಳೆ ನಷ್ಟ ಆಗಿತ್ತು ಅದಕ್ಕೆ ಸುಮಾರು ಎಂಟು ಕೋಟಿಗಳಷ್ಟು ಪರಿಹಾರವನ್ನ ನಾವು ನಮ್ಮ ಫ್ರೂಟ್ಸ್ ಮೂಲಕ ಕೊಟ್ಟಿದ್ವಿ ಅದೇ ರೀತಿ ಈಗ ಆಗ್ತಾ ಇರುವಂತಹ ಒಂದು ಬರಗಾಲದ ಪರಿಹಾರವನ್ನ ನಾವು ರಾಗಿ ಬೆಳೆ ಕಷ್ಟ ಆಗಿದೆ ಇದರ ಅಸೆಸ್ಮೆಂಟ್ ಅನ್ನು ಸಹ ಮಾಡಿದ್ದೇವೆ ಸರ್ಕಾರಕ್ಕೆ ನಾವು ಪ್ರಪೋಸಲ್ ಅನ್ನ ಕಟ್ಟಿದ್ದೀವಿ ಸುಮಾರು ಮೂವತ್ತೊಂದು ಕೋಟಿಗಳಷ್ಟು ಪರಿಹಾರ ನಮಗೆ ಬರಬೇಕು ಅದನ್ನು ಸಹ ರೆಡಿ ಇಟ್ಟಿದ್ದಾರೆ ನಮ್ಮ ಫ್ರೂಟ್ ಸೈಡಿ ಮೂಲಕನೇ ಮಾಡ್ತಾರೆ ಸೊ ಹೀಗೆ ರೈತರಿಗೆ ಸಂಬಂಧಿಸಿದಂತ ಖಾತೆ ಇರ್ಬೋದು ಅಥವಾ ಫ್ರೂಟ್ ಸೈಡಿಯಲ್ಲಿ ರಿಜಿಸ್ಟ್ರೇಷನ್ ಇರ್ಬೋದು ಪಿಎಂ ಕಿಸಾನ್ ಇರ್ಬೋದು ಎಲ್ಲವನ್ನ ಜೋಡಣೆ ಮಾಡಿ ಇವತ್ತು ಯಾವುದೇ ಜಿಲ್ಲೆಯಿಂದ ನಾವು ಹಿಂದೆ ಇಲ್ಲದೆ ಮುಂದೆ ನಡೀತಾ ಇದ್ದೀವಿ ರೈತರಿಗೆ ಅನುಕೂಲ ಆಗುವ ಹಾಗೆ ನೋಡ್ಕೊಳ್ತೇವೆ ಸೊ ಅದ್ರ ಜೊತೆಗೆ ನಾನು ಬಂದಾಗಿಂದ ಒಂದು ಸಮಸ್ಯೆ ಜ್ವಲಂತವಾಗಿದೆ ಅದು ಎ ಪಿ ಎಂ ಸಿ ಜಾಗದ ಸಮಸ್ಯೆ ನಾರಾಯಣಗೌಡರು ಬೆಳಿಗ್ಗೆ ಆದ್ರೆ ನನಗೆ ಒಂದು ಅರ್ಜಿಯನ್ನ ಕೊಡ್ತಾರೆ ನೀವು ಮಾಡಬೇಕು ಅಂತ ನಾನು ಬಂದಾಗ ನಾಲ್ಕು ತಿಂಗಳ ಕಾಲ ಅದು ಒಂದು ಫಾರೆಸ್ಟ್ ಲ್ಯಾಂಡ್ ಗೋಸ್ಕರ ಮನೆಯಲ್ಲಿ ಏನ್ ಜಾಗ ಇತ್ತು ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಳಿಸಿದ್ವಿ ಅವ್ರು ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ ಕಳೆದ ಎರಡು ತಿಂಗಳಿಂದ ನಾವು ಸಹ ಹುಡುಗಾಡ್ತಾ ಇದ್ದೀವಿ ಸೂಕ್ತವಾದಂತ ಜಾಗ ಬೇಕು ಮತ್ತೆ ದೊಡ್ಡದಾದಂತ ಜಾಗ ಬೇಕು ಒಂದೇ ಕಡೆ ಬೇಕು ಇದು ನಮ್ಮ ಸಮಸ್ಯೆ ಮತ್ತೆ ರಸ್ತೆಗೆ ಹೈವೇಗೆ ಹತ್ತಿರ ಆಗಿರ್ಬೇಕು ಅನ್ನೋ ಅನ್ನೋ ದೃಷ್ಟಿಯಿಂದ ಈಗ ನಮ್ಗೆ ವೆಹಿಕಲ್ ಅಲ್ಲಿ ಜಾಗ ಇದೆ ಆದ್ರ ಅಲ್ಲಿ ಕೊಡೋದಕ್ಕೆ ಬರೋದಿಲ್ಲ ಅಂದ್ರೆ ಅದು ಸೂಕ್ತ ಆಗಿಲ್ಲ ಅದೇ ರೀತಿ ನಾವು ಮಳ್ಳಿಯಲ್ಲಿ ಐಡೆಂಟಿಫೈ ಮಾಡಿದ್ದೀವಿ ನಮ್ ಗೌಡ್ರು ಬೇಡ ಅಂತ ಇದ್ದಾರೆ ಇಡೀ ಈಗ ಮಂಡಿ ಮಾಲೀಕರಿದ್ದಾರೆ